Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ನಾನು ಸಿಂಪಲ್ ಆಗಿರುವಂತಹ ಒಂದು ಸಿಲ್ವರ್ ಬೀಡ್ಸನ್ನು ಉಪಯೋಗಿಸಿ ಇಲ್ಲಿ ನಾನು ಕುಚ್ಚು ಹಾಕುವುದು ಹೇಗೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಸಿಕ್ಸ್ ಲೇಸ್ ದಾರವನ್ನು ನಾನು ಸೂಜಿಗೆ ಹಾಕೊಂಡಿದ್ದೀನಿ. ನಂತರ ಒಂದು ಸಿಲ್ವರ್ ಚಿಕ್ಕ ಬೀಡ್ಸು, ನಂತರ ಒಂದು ದೊಡ್ಡ ಬೀಡ್ಸನ್ನು ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ಸೀರೆಗೆ ಕೆಲ ಮೇ ಕೆಳಗಡೆಯಿಂದ ಮೇಲೆಗೆ ತಗೋಬೇಕಾಗುತ್ತೆ. ಸೂಜಿಯನ್ನು ತಗೊಂಡ್ಬಿಟ್ಟು ಬೀಡ್ಸ್ ನಾವೆರಡು ಏನು ಹಾಕೊಂಡಿರ್ತೀವಿ ಅದರೊಳಗಡೆ ಈ ಥ್ರೆಡ್ನು ಕೂಡ ಹಾಕೋಬೇಕು. ಈ ರೀತಿಯಾಗಿ ಮೇಲ್ಗಡೆಯಿಂದ ಕೆಳಗಡೆಗೆ ಹಾಕೋಬೇಕು. ಹಾಕೊಂಡ್ಬಿಟ್ಟು ಒಂದು ತ್ರೀ ಇಂಚಸ್ ನಾವು ಥ್ರೆಡ್ಡನ್ನು ಬಿಟ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ತ್ರೀ ಇಂಚಸ್ ಥ್ರೆಡ್ಡನ್ನು ಬಿಟ್ಬಿಟ್ಟು ಕಟ್ ಮಾಡ್ಕೊಂಬಿಟ್ಟು ಗಂಟನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಗಂಟು ಹಾಕೊಂಡ್ರೆ ಬರಲ್ಲ ಅದು ಕೆಳಗಡೆಗೆ ಬೀಡ್ಸು. ನಂತರ ಇನ್ನೊಂದು ಕೂಡ ಅಷ್ಟೇ, ನಾನಿಲ್ಲಿ ಒಂದು ಚಿಕ್ಕ ಬೀಡ್ಸು ಒಂದು ದೊಡ್ಡ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಸೀರೆಗೆ ನಾನಿಲ್ಲಿ ಗ್ಯಾಪ್ ಬಂದುಬಿಟ್ಟು ಒನ್ ಆ್ಯಂಡ್ ಹಾಫ್ ಇಂಚ್ ಬಿಟ್ಟಿದ್ದೀನಿ friends. One and half inch ಗ್ಯಾಪನ್ನು ಬಿಟ್ಬಿಟ್ಟು ನಾವು ಹಾಕ್ಕೋಬೇಕಾಗುತ್ತೆ. ಫಸ್ಟ್ ಯಾವ ರೀತಿ ಹಾಕ್ಕೊಂಡ್ವೋ ಸೆಕೆಂಡು ಕೂಡ ಅದೇ ರೀತಿಯಾಗಿ ನೋಡಿ ಈ ರೀತಿಯಾಗಿ ಹಾಕ್ಕೋಬೇಕಾಗುತ್ತೆ. ಹಾಕೊಂಡ್ಬಿಟ್ಟು ಇದಕ್ಕೂ ಕೂಡ ಅಷ್ಟೇ ನಾನು ತ್ರೀ ಇಂಚಸ್ ಥ್ರೆಡ್ಡನ್ನು ಬಿಟ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ಗಂಟನ್ನು ಹಾಕೋಬೇಕು. ಗಂಟನ್ನ ಸ್ವಲ್ಪ ಲೂಸಾಗಿ ಹಾಕ್ಕೊಳ್ಳಿ, ಯಾಕಂದರೆ ನಮಗೆ ಕುಚ್ಚು ಕಟ್ಟೋದಕ್ಕೆ ಬೇಕು. ಸೊ ಅದರಿಂದಾಗಿ ಸ್ವಲ್ಪ ಲೂಸಾಗಿ ಹಾಕ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಸೂಜಿನ ಕೆಳಗಡೆಯಿಂದ ಮೇಲ್ಗಡೆಗೆ ಬಂದು ನಂತರ ಬೀಡ್ಸ್ ಒಳಗಡೆ ಥ್ರೆಡ್ಡನ್ನು ತಗೋಬೇಕಾಗುತ್ತೆ ನಾವು. ನೋಡಿ, ಈ ರೀತಿಯಾಗಿ ಥ್ರೆಡ್ಡನ್ನು ತಗೊಂಡ್ಬಿಟ್ಟು ತಿರ್ಗಾ ಕೂಡ ಅಷ್ಟೇ ತ್ರೀ ಇಂಚಸನ್ನು ಕಟ್ ಮಾಡ್ಕೊಳ್ಳಿ. ಥ್ರೆಡ್ನ ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ನಾಟ್ ಹಾಕೋಬೇಕು. ನೋಡಿ, ಇದೇ ರೀತಿಯಾಗಿ ನೀವು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಒನ್ ಆ್ಯಂಡ್ ಹಾಫ್ ಇಂಚ್ ಗ್ಯಾಪನ್ನು ಬಿಟ್ಬಿಟ್ಟು ಇದೇ ರೀತಿಯಾಗಿ ನೀವು ಕಂಟಿನ್ಯೂ ಮಾಡ್ಕೊಂಡೋಗಿ. ನೋಡಿ, ಲಾಸ್ಟ್ ಒನ್ ಹಾಕ್ತಾಯಿದ್ದೀನಿ. ಲಾಸ್ಟ್ ಒನ್ನು ಕೂಡ ನಂದಿಲ್ಲಿ ನೋಡಿ ಫ್ರೆಂಡ್ಸ್, ಫಸ್ಟು ಚಿಕ್ಕ ಬೀಡ್ಸು, ನಂತರ ದೊಡ್ಡ ಬೀಡ್ಸು ನಾನು ತೆಗೆದ್ಬಿಟ್ಟು ತಿರ್ಗಾ ತೋರಿಸ್ತಾ ಇದ್ದೀನಿ ನಿಮಗೆ. ಇದೇ ರೀತಿಯಾಗಿ ಫುಲ್ ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಬಂದ್ಬಿಟ್ಟಿದ್ದೀನಿ. ಇದು ಲಾಸ್ಟ್ ಒನ್ನು. ಲಾಸ್ಟ್ ಒನ್ನು ಕೂಡ ನೀವು ಫಸ್ಟ್ ಯಾವ ರೀತಿ ಹಾಕಿದ್ರೋ ಅದೇ ರೀತಿಯಾಗಿ ನಾನು ಥ್ರೆಡ್ಡನ್ನು ಕಟ್ ಮಾಡ್ಕೊಂಬಿಟ್ಟು ನೋಡಿ ಈ ರೀತಿಯಾಗಿ ಥ್ರೆಡ್ಡನ್ನು ತಗೊಂಡು ಲೂಸಾಗಿ ಗಂಟನ್ನು ಹಾಕೋಬೇಕಾಗುತ್ತೆ. ನಂತರ ಸ್ಯಾರಿ ಫುಲ್ ಫಿನಿಶ್ ಆಯಿತು. ಇಲ್ಲಿ ನಾನು ಕುಚ್ಚನ್ನು ಕಟ್ಕೊತಾ ಇದ್ದೀನಿ ನೋಡಿ.
ನೋಡಿ, ಹಿಂಗೆ ಬರುತ್ತೆ. ಫುಲ್ ಫಿನಿಶ್ ಆದಮೇಲೆ ಹಿಂಗಿರುತ್ತೆ ಡಿಸೈನು. ನೋಡಿ, ಇವಾಗ ಇಲ್ಲಿ ಗ್ಯಾಪ್ ಇರುತ್ತಲ್ಲ ನಮಗೆ ಥ್ರೆಡ್ಡಿನ ಗ್ಯಾಪು, ಆ ಥ್ರೆಡ್ಡಿನ ಗ್ಯಾಪಲ್ಲಿ ಸಿಕ್ಸ್ ಲೇಯರ್ಸ್ ತಗೊಂಡಿರ್ತೀವಿ. ಅದ್ರ ತ್ರೀ ತ್ರೀ ಸಪ್ರೇಟ್ ಮಾಡಿಬಿಟ್ಟು ಆ ಸೆಂಟ್ರಿಗೆ ನಾವು ದಾರವನ್ನು ಹಾಕೊಂಡ್ಬಿಟ್ಟು ಕುಚ್ಚು ಕಟ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ, ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಸ್ಯಾರಿ ಉಲ್ಟಾ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ನೀವು ಕೂಡ ಅಷ್ಟೇ ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಅವಾಗ. ಯಾರಿಗಾದರೂ ಈ ಇಷ್ಟ ಈ ವಿಡಿಯೋ ಇಷ್ಟ ಆಗಿದರೆ please subscribe to my channel. ನೋಡಿ, ಈ ರೀತಿಯಾಗಿ ನೀಡಲನ್ನು ಸೆಂಟ್ರಿಗೆ ಸುಚ್ಚಿಬಿಟ್ಟು ಗೋಲ್ಡನ್ ಜರಿನ ಒಳಗಡೆಗೆ ಎಳ್ಕೋಬೇಕಾಗುತ್ತೆ. ಅವಾಗ ಫಿನಿಶಿಂಗ್ ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನನ್ನ ಸ್ಯಾರಿ ಫುಲ್ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದಮೇಲೆ ಈ ರೀತಿಯಾಗಿ ಇರುತ್ತೆ ಇದು ಡಿಸೈನ್. ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಇದು. Silver beads combination, silver with yellow ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ please subscribe to my channel.